ಬಜೆಟ್ನಲ್ಲಿ ಗಡಿ ಜಿಲ್ಲೆಗೆ ಸಿಕ್ಕಿದ್ದು ಅರೆಕಾಸು, ನಿರೀಕ್ಷೆ ಇದ್ದದ್ದು ಬೆಟ್ಟದಷ್ಟು ಎಂದು ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ನಲ್ಲಿ ನೆರೆಯ ಜಿಲ್ಲೆಯಾದ ಮೈಸೂರಿಗೆ ಬಂಪರ್ ಕೊಡುಗೆಗಳು ಸಿಕ್ಕಿದರೆ ಚಾಮರಾಜನಗರಕ್ಕೆ ಮಹತ್ವದ ಯೋಜನೆಗಳು ಈ ಬಾರಿ ಘೋಷಣೆಯಾಗಿಲ್ಲ. ಹಾಗಾದರೆ ಚಾಮರಾಜನಗರದ ನಿರೀಕ್ಷೆ ಏನಿತ್ತು, ಸಿಕ್ಕಿದ್ದೇನು ಎಂಬುದನ್ನು ತೋರಿಸುತ್ತೇವೆ ನೋಡಿ. ಚಾಮರಾಜನಗರ ಪ್ರವಾಸೋದ್ಯಮಕ್ಕೆ ಉತ್ತೇಜನ, ಒಳಚರಂಡಿ ವ್ಯವಸ್ಥೆ, ಎರಡನೇ ಹಂತದ ಕುಡಿಯುವ ನೀರು, ಸುಸಜ್ಜಿತ ಬಸ್ ನಿಲ್ದಾಣ ಸೇರಿ ಹತ್ತು ಹಲವು ನಿರೀಕ್ಷೆಗಳನ್ನು ಈ ಬಾರಿ ಹೊಂದಲಾಗಿತ್ತು. ಆದರೆ ಇವು ಯಾವುದೂ ಬಜೆಟ್ನಲ್ಲಿ ಪ್ರಸ್ತಾಪ ಆಗಿಲ್ಲ. ಚಾಮರಾಜನಗರದಲ್ಲಿ ಒಲಿಂಪಿಕ್ಸ್ ಮಾದರಿಯ ಈಜುಕೊಳವನ್ನು 2 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ. ಸಾರಿಗೆ ಇಲಾಖೆಯಿಂದ ಚಾಮರಾಜನಗರ, ಚಿತ್ರದುರ್ಗ ಹಾಗೂ ಹೊನ್ನಾವರದಲ್ಲಿ 12 ಕೋಟಿ ರು ವೆಚ್ಚದಲ್ಲಿ ಸ್ವಯಂಚಾಲಿತ ಪರೀಕ್ಷಾ ಪಥ ನಿರ್ಮಾಣ. ಚಾಮರಾಜನಗರದ ಬುಡಕಟ್ಟು ವಸತಿ ಶಾಲೆಗಳನ್ನು 12ನೇ ತರಗತಿ ತನಕ ಮೇಲ್ದರ್ಜೆಗೇರಿಸುವುದು, ಹನೂರು ಆಸ್ಪತ್ರೆಯನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮೇಲ್ದರ್ಜೆಗೇರಿಸುವುದು, ಹನೂರು, ರಾಮಾಪುರ, ಪಲಾರ್ವರೆಗಿನ 70 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ, ಹನೂರಿನಲ್ಲಿ ಪ್ರಜಾಸೌಧ ನಿರ್ಮಾಣದ ಘೋಷಣೆಯಾಗಿದೆ. ಬಜೆಟ್ ಮಂಡನೆ. ಇನ್ನು ಸಿದ್ದರಾಮಯ್ಯ ಬಜೆಟ್ಗೆ ರೈತರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ ರೈತರ ಮೂಗಿಗೆ ತುಪ್ಪ ಸವರುವ ಬಜೆಟ್ ಆಗಿದೆ. ರೈತರ ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳು ಸ್ಪಷ್ಟವಾಗಿಲ್ಲ. ರೈತರ ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಬೆಲೆ ನಿಗದಿಯ ಪ್ರತಿಪಾದನೆ ಇಲ್ಲ. ರೈತರ ಸಾಲ ಮನ್ನಾ ಆಗಿಲ್ಲ. ಬೆಂಬಲ ಬೆಲೆ ನಿಗದಿಯಾಗಿಲ್ಲ ಎಂದು ಕಿಡಿಕಾರಿದ್ದಾರೆ. ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ರೈತ ಮುಖಂಡ. ಅನುಭವ ರಾಜಕಾರಣಿ ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು, ಆದರೆ ಎಲ್ಲವೂ ಹುಸಿಯಾಗಿದೆ ಎಂದು ಕನ್ನಡಪರ ಹೋರಾಟಗಾರ ಚಾರಂ ಶ್ರೀನಿವಾಸ ಗೌಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಚಾರಂ ಶ್ರೀನಿವಾಸ ಗೌಡ ಕನ್ನಡಪರ ಹೋರಾಟಗಾರ. ಒಟ್ಟಿನಲ್ಲಿ ಬೆಟ್ಟದಷ್ಟು ಇದ್ದ ನಿರೀಕ್ಷೆಗೆ ಅರೆಕಾಸಿನ ಯೋಜನೆಗಳು ಸಿಕ್ಕಿದ್ದು, ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ನಡೆಯಲಿರುವ ಸಂಪುಟ ಸಭೆಯಲ್ಲಾದರೂ ಅನುದಾನದ ಹೊಳೆ ಹರಿಯುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ವರದಿ ಹೊಮ್ಮ ನಂಜುಂಡನಾಯಕ, NKS TV4, Chamarajanagar.
ಸಿದ್ದರಾಮಯ್ಯನವರು ಇವತ್ತು ಈ ಸಾಲಿನ ಬಜೆಟ್ನ ಮಂಡನೆ ಮಾಡಿದ್ದಾರೆ. ಅವ್ರಿಗೆ ಭಾಳಷ್ಟು ಅನುಭವ ಇತ್ತು ಈ ಆಯವ್ಯಯದ ಬಗ್ಗೆ. ನಾವು ಚಾಮರಾಜನಗರ ಗಡಿ ಜಿಲ್ಲೆನಲ್ಲಿ ಅವ್ರ ಬಗ್ಗೆ ಭಾಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ವಿ. ಯಾಕೆಂತಂದರೆ ಭಾಳಷ್ಟು ಸಾರಿ ನಮ್ಮ ಜಿಲ್ಲೆಗೆ ಭೇಟಿ ನೀಡಿದ್ರು ಅವರು. ನಾವು ಈ ಬಡ್ಜೆಟ್ನಲ್ಲಿ ನಮ್ಮ ಗಡಿ ಜಿಲ್ಲೆ ಇದೊಂದು ಹಿಂದುಳಿದ ವರ್ಗದ ಜಿಲ್ಲೆ, ಇಲ್ಲಿಗೆ ವಿಶೇಷವಾದ ಅನುದಾನವನ್ನು ಸಿದ್ದರಾಮಯ್ಯನವರು ಕೊಡ್ತಾರೆ ಅಂತ ನಾವೆಲ್ಲ ಭಾವಿಸಿದ್ವಿ. ಆದರೆ ಅದೆಲ್ಲ ಸಂಪೂರ್ಣವಾಗಿ ಹುಸಿಯಾಗಿದೆ. ಯಾಕೆಂತಂದರೆ ನಮ್ಮ ಈ ಜನರ ಬಹು ಮುಖ್ಯವಾದಂಥ ವಿಚಾರಗಳು ಅಂತಂದರೆ ಇನ್ನೂ ಬೇಕಾದಷ್ಟು ಕೆರೆಗಳಿಗೆ ನೀರನ್ನು ತುಂಬಿಸೋಕ್ಕಾಗಿಲ್ಲ ಈ ಸರ್ಕಾರದ ಕೈನಲ್ಲಿ. ಒಂದಷ್ಟು ಕೆರೆಗಳಿಗೆ ನೀರು ತುಂಬಿಸಿದರೆ ಇನ್ನೂ ಬೇಕಾದಷ್ಟು ನಮ್ಮ ಜಿಲ್ಲೆ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಅವಕಾಶ ಇತ್ತು. ಈ ಬಜೆಟ್ನಲ್ಲಿ ಅಂಥ ಯಾವುದೇ ಪ್ರಸ್ತಾಪಗಳಾಗಿಲ್ಲ. ಮತ್ತು ಪ್ರವಾಸೋದ್ಯಮ, ನಮ್ಮ ಜಿಲ್ಲೆನಲ್ಲಿ ಪ್ರವಾಸೋದ್ಯಮಕ್ಕೆ ಎಂತೆಂಥ ತಾಣಗಳಿದೆ ಅಂತಂದರೆ ಹೊಗೆನಕಲ್ಲು, ಬಂಡೀಪುರ, ಭರಚುಕ್ಕಿ, ಸುವರ್ಣಾವತಿ, ಮಧ್ಯರಂಗ, ಬಿಳಿಗಿರಿರಂಗನ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಈ ಥರ ಭಾಳಷ್ಟು ಕಡೆ ಪ್ರವಾಸೋದ್ಯಮನ ಭಾಳ ಉತ್ತುಂಗಕ್ಕೆ ತಗೊಂಡತಕ್ಕಂಥ ಕೆಲಸಗಳಾಗಬೇಕಾಗಿತ್ತು. ಆದರೆ ಪ್ರವಾಸೋದ್ಯಮಕ್ಕೆ ಯಾವುದೇ ರೀತಿಯಾದಂಥ ಅನುಕೂಲಗಳು ನಮ್ಮ ಜಿಲ್ಲೆಗಾಗಿಲ್ಲ. ಇದು ಸಹ ನಮಗೆ ನಿರಾಶೆ ಆಗಿದೆ. ಮತ್ತು ಚಾಮರಾಜನಗರ ಪಟ್ಟಣದ ಜನರ ಬಹುದಿನಗಳ ಬೇಡಿಕೆ ಏನಪ್ಪ ಅಂತಂದ್ರೆ ಎರಡನೇ ಹಂತದ ಕುಡಿಯುವ ನೀರು ಯೋಜನೆ. ಇದು ಒಂದು 232 ಕೋಟಿ ರೂಪಾಯಿಗಳ ಪ್ರಸ್ತಾವನೆ ಈಗಾಗಲೇ ಸರ್ಕಾರದ ಮುಂದೆ ಇದೆ. ನಮ್ಮ ಚಾಮರಾಜ ಪಟ್ಟಣಕ್ಕೆ ಎರಡನೇ ಹಂತದ ಕುಡಿಯುವ ನೀರು ಯೋಜನೆ ಕೊಡಬೇಕು ಅಂತೇಳಿ ಬಹಳ ಹೋರಾಟಗಳು ಈ ಹಿಂದೆ ನಡೆದಿತ್ತು. ನಾವು ಈ ಬಜೆಟ್ನಲ್ಲಿ ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ಎರಡನೇ ಹಂತದ ಕುಡಿಯುವ ನೀರು ಯೋಜನೆ ಖಂಡಿತ ಜಾರಿ ಆಗುತ್ತೆ ಅಂತೇಳಿ. ಆದರೆ ಅಂತ ಯಾವುದೇ ವಿಚಾರಗಳು ಈ ಬಜೆಟ್ನಲ್ಲಿ ಮಾತಾಡದೇ ಇರತಕ್ಕಂಥದ್ದು ನಮಗೆ ಅತ್ಯಂತ ನೋವಿನ ಸಂಗತಿಯಾಗಿದೆ. ಜೊತೆಗೆ ಇನ್ನು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಏನಾದರೂ ವಿಶೇಷವಾದಂಥ ಪ್ಯಾಕೇಜನ್ನು ಈ ಒಂದು ಬಜೆಟ್ನಲ್ಲಿ ಕೊಡ್ತಾರೆ ಅಂತ ನಾವೆಲ್ಲ ನಂಬ್ಕೊಂಡಿದ್ವಿ. ಆದರೆ ಅದು ಸಹ ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯಾದಂಥ ಅನುಕೂಲಗಳಾಗಿಲ್ಲ. ಯಾವುದೋ ಒಂದಷ್ಟು ಈ ಹನೂರು ಅಂತ ಭಾಗಗಳಿಗೆ ಒಂದಷ್ಟು ರಸ್ತೆ ಸೌಕರ್ಯಗಳು ಅಂತ ಒಂದು ಸಣ್ಣ ಸಣ್ಣ ಯೋಜನೆಗಳು ಬಿಟ್ಟರೆ ಚಾಮರಾಜನಗರಕ್ಕೆ ಪರಿಪೂರ್ಣವಾದಂಥ ಮತ್ತು ಮಹತ್ತರವಾದಂಥ ಮತ್ತು ಜನಗಳ ಮನಸ್ಸಿನಲ್ಲಿ ಉಳಿತಕ್ಕಂಥ ಯಾವುದೇ ಯೋಜನೆಗಳು ಘೋಷಣೆ ಆಗಿಲ್ಲದಿರ್ತಕ್ಕಂಥದ್ದು ನಮ್ಗೆ ಈ ಭಾಗದ ಜನಗಳಿಗೆ ಅತ್ಯಂತ ನೋವಾಗಿದೆ ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.
ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಮಂಡಿಸ್ತಕ್ಕಂಥ ಬಜೆಟ್ ರೈತರ ಮೂಗಿಗೆ ತುಪ್ಪ ಸವರಿದಂತ ಕೆಲಸವನ್ನು ಮಾಡ್ತಾ ಇದೆ. ರೈತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಂಪೂರ್ಣ ಸಾಲ ಮನ್ನಾವನ್ನ ಪ್ರಸ್ತಾಪವಿಲ್ಲ. ರೈತರ ಕಬ್ಬಿನ ಬಾಕಿ 950 ಕೋಟಿ ರೂಪಾಯಿ ಕೊಡ್ತಕ್ಕಂಥ ಪ್ರಸ್ತಾಪವಿಲ್ಲ. ರೈತರಿಗೆ ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ನಿಗದಿ ಮಾಡ್ತಕ್ಕಂಥ ಘೋಷಣೆಯನ್ನು ಕೂಡ ಇಲ್ಲ. ಒಂದ್ ಕಡೆ ರೈತರನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ, ಕೋಲ್ಡ್ ಸ್ಟೋರೇಜ್ಗಳ ಬಗ್ಗೆ ಪ್ರಸ್ತಾಪನೆ ಮಾಡ್ತಾ ಇಲ್ಲ. ಕೃಷಿ ಉತ್ಪನ್ನಗಳಾದಂತಹ ಹೂವು, ಹಣ್ಣು, ತರಕಾರಿಗಳನ್ನ ರಕ್ಷಣೆ ಮಾಡಬೇಕಾದ್ರೆ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಕೋಲ್ಡ್ ಸ್ಟೋರೇಜ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಪ್ರಸ್ತಾಪ ಬೇಕಾಗಿತ್ತು. ಜೊತೆಗೆ ಒಂದ್ ಕಡೆ ಭೂ ಸುಧಾರಣಾ ಕಾಯ್ದೆಯನ್ನ ಕೈ ಬಿಟ್ಟಿದ್ದೇವೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಇಲ್ಲ. ವಿದ್ಯುತ್ ಖಾಸಗೀಕರಣವನ್ನ ಕೈ ಬಿಟ್ಟಿದ್ದೇವೆ ಅಂತ ಹೇಳ್ತಾ ಇಲ್ಲ. ಎಪಿಎಂಸಿ ಕಾಯ್ದೆಯ ತಿದ್ದುಪಡಿ ಮಾಡ್ತಕ್ಕಂಥ ವಿಚಾರಗಳಿಲ್ಲ. ಒಟ್ಟಾರೆಯಾಗಿ ರೈತರ ಕೃಷಿ ಉತ್ಪನ್ನಗಳಿಗೆ ಮತ್ತೆ ಕೃಷಿ ಉತ್ಪನ್ನಗಳಿಗೆ ಬೇಕಾದಂತ ಯಂತ್ರೋಪಕರಣಗಳ ಮೇಲೆ ತೆರಿಗೆಯನ್ನ ವಿನಾಯಿತಿ ಮಾಡ್ತಕ್ಕಂಥದ್ದನ್ನ ಮಾಡಿಲ್ಲ.
ರೈತ ಉತ್ಪಾದನೆ ಮಾಡದಂತ ಹಾಲು, ಮೊಸರು, ಮಜ್ಜಿಗೆ ಇವುಗಳ ಮೇಲಿರ್ತಕ್ಕಂಥ ಟ್ಯಾಕ್ಸ್ ಅನ್ನ ನಿರ್ಬಂಧವನ್ನು ತೆಗೆತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಮೇಕೆದಾಟು ಯೋಜನೆ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಒಟ್ಟಾರೆಯಾಗಿ ರಾಜ್ಯದ ಅಭಿವೃದ್ಧಿಗೆ ಹಾಗೂ ರೈತ ಅಭಿವೃದ್ಧಿಗೆ ಪೂರಕವಲ್ಲದ ಬಜೆಟ್ ಅನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ. ಇದು ರೈತರಿಗೆ ಕಾಡು ಪ್ರಾಣಿಗಳಿಂದ ಆಗ್ತಕ್ಕಂಥ ಮಾನವ ಸಂಘರ್ಷಕ್ಕೆ 20 ಲಕ್ಷವನ್ನು ಕೊಡ್ತೀವಿ ಅಂತ ಹೇಳ್ತಿರ್ತಕ್ಕಂಥದ್ದು ಬಿಟ್ರೆ ಕಾಡು ಪ್ರಾಣಿಗಳಿಂದ ಬೆಳೆ ನಷ್ಟದ ವೈಜ್ಞಾನಿಕ ಮಾನದಂಡವನ್ನೇ ಮಾಡಿಲ್ಲ. ಏನಿವತ್ತು ರಾಜ್ಯದಲ್ಲಿ ಮತ್ತೆ ರಾಷ್ಟ್ರದಲ್ಲಿ ನಡೀತಾ ಇದೆ, MS Swaminathan ವರದಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿ, ವೈಜ್ಞಾನಿಕ ಬೆಲೆ ಬೇಕು ಅಂತೇಳಿ ಹೋರಾಟ ನಡೀತದೆ. ಇದರ ಬಗ್ಗೆ ಪ್ರಸ್ತಾಪ ಮಾಡದೇನೆ ಕೇವಲ ರೈತರ ಮೂಗಿಗೆ ತುಪ್ಪವನ್ನು ಸೋರ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯವರು ಮಾಡಿದ್ರೆ ಅಂತೇಳಿ ಈ ಮೂಲಕ ಹೇಳಿಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಹಳ್ಳಿ ಕಿರಂಡಿ ಭಾಗ್ಯರಾಜ್, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು.